ಓಂ ಶ್ರೀ ಗುರುದೇವಾಯ ನಮಃ. ಎಸ್ ಜೆ ಗುರುಕುಲ ಚಿಕ್ಕಶೆಲ್ಲಿಕೇರಿ ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಶ್ರೀ ಶಿವಾದಿತ್ರಯ ಮೂರ್ತಿರವತಾರಕಂ ಆರೂಢಃ ಶ್ರೀ ಸಿದ್ಧಸ್ಯ ಷಣ್ಮುಖಸ್ಯ ರಾಮನಾಮತ್ರಯರ್ಭೂತ್ವಾ ತ್ರಯೋರೇಕಂ ಮೂರ್ತಿಗುರುಃ ರಾಮಾರೂಢ ಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ ಅಹಂ ಗುರುಮಾಶ್ರಯೇ. ಪ್ರಾತಸ್ಮರಣೀಯ ಸದ್ಗುರುಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಇದೊಂದು ಫ್ಯಾನ್ ಬಂದ್ ಮಾಡ್ಬಿಡಪ್ಪ, ಭಾಳ ಆಗೈತೆ. ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢರ, ಜಗದ್ಗುರು ಶಿವಾನಂದರ, ಜಗದ್ಗುರು ರಾಮಾರೂಢರ, ಜಗದ್ಗುರು ಶ್ರದ್ಧಾನಂದ ಮಹಾಸ್ವಾಮಿ ಸ್ವಾಮೀಜಿಯವರ ಶ್ರೀ ಚರಣ ಅರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಸುಕ್ಷೇತ್ರ ಅಂತಾಪುರ ಗ್ರಾಮದಲ್ಲಿ ಪರಿಶೋಭಿಸುತ್ತಿರುವ ಭಕ್ತರ ಆರಾಧ್ಯ ಗುರುಮಠ ಪೂರ್ಣಾನಂದ ಆಶ್ರಮದ ಕರ್ತೃ ಗದ್ದಿಗೆಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಸದ್ಯತ್ಕಾಲದ ಪೀಠಾಧ್ಯಕ್ಷರು, ಪರಮ ಪೂಜ್ಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ವಯೋವೃದ್ಧರು, ಜ್ಞಾನವೃದ್ಧರು ಆಗಿರುವ ಅಭಿನವ ಶ್ರದ್ಧಾನಂದ ಮಹಾಸ್ವಾಮಿಗಳವರ ಶ್ರೀ ಚರಣಕ್ಕೂ ಭಕ್ತಿ ನಮನಗಳನ್ನು ಸಮರ್ಪಣೆ ಮಾಡಿ, ವೇದಿಕೆಯ ಮೇಲೆ ಈ ಕಾರ್ಯಕ್ರಮದ ನಿರೂಪಣೆಯನ್ನ ಮಾಡುವ ಪರಮ ಪೂಜ್ಯರು, ಹದುಳ ಹೃದಯದ ಸಾಕಾರ ಮೂರ್ತಿಗಳು ಆಗಿರುವ ಮಲ್ಲಯ್ಯಪ್ಪಂಗಳವರ ಶ್ರೀಚರಣಕ್ಕೂ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ದಾದನಟ್ಟಿ ಅಪ್ಪ ಅವರ ಶ್ರೀಚರಣಕ್ಕೂ, ತುಮಕೂರಿನಿಂದ ಆಗಮಿಸಿರುವ ದಯಾಶಂಕರ್ ಅಪ್ಪ ಅವರಿಗೂ, ಕವಿ ಅಜ್ಜ ಅವರಿಗೂ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಅದರಂತೆ ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮೇಲೆ ಇಲ್ಲಿಯವರೆಗೆ ಉಪದೇಶವನ್ನು ನೀಡಿರುವ ಮೆಟಗುಡ್ಡದ ಶ್ರೀದೇವಿ ಅಮ್ಮನವರ ಶ್ರೀಚರಣಕ್ಕೂ, ಮತ್ತಿಕಟ್ಟಿಯ ರಾಜೇಶ್ವರಿ ಅಮ್ಮನವರ ಶ್ರೀಚರಣಕ್ಕೂ, ಸಾಗನೂರಿನ ಪಾರ್ವತಿ ಅಮ್ಮ ಹಾಗೂ ಮುದ್ದಮ್ಮ ತಾಯಿಯವರ ಶ್ರೀ ಚರಣ ಅರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಅದರಂತೆ ಮಹಾದೇವಿ ತಾಯಿಯವರ ಶ್ರೀಚರಣಕ್ಕೂ ಭಕ್ತಿ ನಮನಗಳನ್ನು ಸಮರ್ಪಣೆ ಮಾಡಿ, ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠರು, ಈ ಕಾರ್ಯಕ್ರಮದ ಕರ್ತೃಗಳಾಗಿರುವ ಅಭಿನವ ಶ್ರದ್ಧಾನಂದ ಮಹಾಸ್ವಾಮಿಗಳವರಿಗೆ ಇನ್ನೊಮ್ಮೆ ಅವರಿಗೆ ಆಯುಷ್ಯ ಆರೋಗ್ಯವನ್ನ ಭಗವಂತ ಮತ್ತು ಸದ್ಗುರುನಾಥ ಅನುಗ್ರಹ ಮಾಡಲಿ ಅಂತ ಅವರನ್ನು ಸ್ಮರಣೆ ಮಾಡಿಕೊಂಡು ಈ ಒಂದು ಪುಣ್ಯಮಯ ಕಾರ್ಯಕ್ರಮದಲ್ಲಿ ಪುಣ್ಯ ಅನ್ನುವುದನ್ನು ಹೆಚ್ಚು ಮಾಡಿಕೊಳ್ಳಲು ಆಗಮಿಸಿರುವ ಶಿವಶರಣ ಶರಣೀಯರೇ, ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ.
ಸಾಕ್ಯಪ್ಪ. ನೀವು ಮಾಡಿದ ಮರುಕ್ಷಣ ಏನು ನಾವು ತಾಯಿ ಮಾತಾಡಿ ಅಂತ ಹಲೋ, ಇಲ್ಲಿ ಕೆಲಸದವರಪ್ಪ
ಇಲ್ಲಿಯವರೆಗೆ ಬಹಳ ಶ್ರೇಷ್ಠವಾಗಿರುವಂತಹ ವಿಚಾರಗಳನ್ನ ನೀವು ಕೇಳುತ್ತಾ ಬಂದಿದ್ದೀರಿ.
ಹೌದು ಹೌದು ಹೌದು.
ವಿಶಾಲ ಮತಿಗಳು ಯಾರು? ವಿಶಾಲ ಅನ್ನುವಂಥ ಶಬ್ದಕ್ಕೆ ಅರ್ಥ ಎಲ್ಲೆಲ್ಲಿ ನಮ್ಮ ಮನಸ್ಸು ಹೋಗ್ತಾ ಇದೆಯಲ್ಲ, ಯಾವ ಕಡೆಯೆಲ್ಲ ಪರಿಪೂರ್ಣವಾಗಿ ನಮ್ಮ ಮನಸ್ಸು ಹರಿತಾ ಇದೆಯಲ್ಲ, ಆ ಮನಸ್ಸಿಗೆ ಹಿಂದೆ ನಿಶ್ಚಯಾತ್ಮಕ ರೂಪವಾಗಿರುವ ಬುದ್ಧಿ ವಿಶಾಲ ಇರಲಿ, ದೊಡ್ಡದಾಗಿರಲಿ, ಅಂಥವರು ಯಾರು ಅಂತ ಕೇಳಿಕೊಂಡು ಬರ್ತಾ ಇದ್ದಾರೆ.
ಬರ್ರಿ. ಹೌದು, ಅಂತ ಹೇಳಿದ್ರಲ್ಲ, ಇಲ್ಲೇ ಅಭಿಷೇಕ ಐತಿ,
ಮತಿ ಅಂದ್ರೆ ಬುದ್ಧಿ.
ಇಲ್ಲೇ ಅಭಿಷೇಕ ಐತಿ ನಾನು.
ಬುದ್ಧಿ ಕೆಡ್ತಿ ಅಂದ್ರೆ ಹುಚ್ಚ ಅಂತಾರೆ, ಬುದ್ಧಿ ಕೆಡ್ತಿ ಅಂದ್ರೆ ಹುಚ್ಚ ಅಂತಾರೆ. ಯಾವಾಗ ಬುದ್ಧಿ ಕೆಡ್ತದ ಅಂತ ಕೇಳಿದ್ರೆ, ಕೇವಲ ಸಂಸಾರವನ್ನ ಸತ್ಯ ಅಂತ ಮಾಡಿದ್ರೆ ಬುದ್ಧಿ ಕೆಡುತ್ತದ ಒಂದು ದಿನ. ಕೊನೆಗೆ ಸಂಸಾರದ ಜೊತೆಗೆ, ಅಸತ್ಯವಾಗಿರುವ ಸಂಸಾರದ ಜೊತೆಗೆ ಸತ್ಯವಾಗಿರುವ ಭಗವಂತನನ್ನ ನಂಬಿರತಕ್ಕಂಥವರಿಗೆ ವಿಶಾಲ ಮತಿಗಳು ಅಂತ ಕರ್ಕೊಂಡು ಬರ್ತಾ ಇದ್ದಾರೆ. ವರ್ಷದಾಗ ಒಂದು ಏಳು ದಿವಸ ಹಬ್ಬ ಇದು. ಮನೆ ಬಿಟ್ಟು, ತಿಜೋರಿ ಬಿಟ್ಟು, ದುಡ್ಡು ಬಿಟ್ಟು, ಹೆಂಡತಿ ಗಂಡ ಮಕ್ಕಳು ಅನ್ನುವಂತಹ ವಿಷಯಾತ್ಮಕ ಬುದ್ಧಿಗಳನ್ನು ಬಿಟ್ಟು ಇಲ್ಲಿ ಮುಂದೆ ಬಂದೇನು ಶಾಸ್ತ್ರ ಕೇಳಾಕತ್ತೀರಲ್ಲ, ನೀವೇ ವಿಶಾಲ ಮತಿಗಳು. ಮುಂದೆ ಕುಂತು ಕೇಳೋ. ಮತ್ತೆ ಹಿಂದೆ ಕುಂತು ಕೇಳಾಕತ್ತೀರಿ ಏನಾಗ್ತದೆ ಅಂದ್ರೆ, ಮುಂದೆ ಕುಂತು ನೀವು ಕೇಳುವವರು ಭಕ್ತಿಯಿಂದ ಕೇಳುವುದರಿಂದ ನಿಮ್ಮ ಬುದ್ಧಿ ಸ್ವಚ್ಛ ಆಗ್ತದ, ನಿಮ್ಮ ಪಾಪ ಎಲ್ಲ ಎಲ್ಲಿ ಹೋಗ್ತದ ಅಂದ್ರೆ ಹಿಂದೆ ಕುಂತವರಿಗೆ ಹೋಗ್ತಾ ಇದೆ. ಅದಕ್ಕೆ ಮುಂದೆ ಕುಂದರ್ರಿ ಅಂತ. ಯಪ್ಪ ಹಿಂದೆ ಯಾಕಾಗೋಲ್ಲಕ್ಕ, ನಮ್ದು ಭಕ್ತಿಯಿಂದನ ಕೇಳಾಕತ್ತೀವಿ ಅಂದ್ರೂ ಕೂಡ ಅವ್ರ ಬುದ್ಧಿನೂ ಶುದ್ಧ ಆಗ್ತದ, ಅವ್ರ ಪಾಪನೂ ನಾಶ ಆಗ್ತದ. ಪಾಪ ಹೋಗಕ್ ಜಾಗ ಬೇಕಲ್ರಿ. ಇಲ್ಲಿ ಒಂದ್ ಕಡೆ ತಗ್ ತೆಗದ್ರ ಮಣ್ಣು ಬೇರೆ ಕಡೆ ಹಾಕ್ಬೇಕಲ್ಲ, ಹಂಗ ನಮ್ಮ ಪಾಪ ಹೋಗಕ್ ಜಾಗ ಬೇಕಲ್ಲ. ಹಿಂದಿನವರು ಕೂಡ ಭಕ್ತಿಯಿಂದ ಕೇಳಿದ್ರಿ ಅಂದ್ರೆ ಅವ್ರ ಬುದ್ಧಿ ಶುದ್ಧ ಆಗ್ತದ, ಅವ್ರ ಪಾಪ ಎಲ್ಲಿ ಹೋಗುತ್ತದ ಅಂತ ಕೇಳಿದ್ರೆ ಅಲ್ಲಿಗೇನ್ ಹೋಗುನು ಬಿಡು, ಅಲ್ಲಿ ಹೋದ್ರು ಇದನ್ನ ಕೇಳಬೇಕು, ಇಲ್ಲಿ ಕುಂತರು ಅದು ಅಂತೇಳಿ ಕಟ್ಟಿ ಕುಂತಿರ್ತದ ಒಂದಿವ್ಸ ಮಂದಿರಿ. ಆ ಹಿಂದ ಕುಂತಿ ಅವ್ರ ಪಾಪ ಎಲ್ಲ ಇವ್ರು ಸ್ವಚ್ಛ ಅಕ್ಕಾರ. ಅವ್ರಿಗೇನಾಗ್ತದ ಅಂದ್ರೆ ಅಷ್ಟು ಪಾಪ ಕಟ್ಟಿ ಕುಂತಾರ ಹೊಕ್ಕತ್ರಿ ಮನಿ ಮುಂದೆ. ಏನಯ್ಯಪ್ಪ ಕಾಲ್ ಹಿಡ್ದವ, ಎಲ್ಲಿ ಬರುನು, ನೀ ಏನ ಗಂಟು ಬಿದ್ದಿ, ನೀ ಏನ್ ಹೇಳ್ತಿ ಬಿಡಲಾರದ ಭಕ್ತಿಯಿಂದ ಕೇಳ್ತೀವಿ ಅಂತ ಅವರೂ ಕೂಡ ಕಟ್ಟಿ ಕುಂತವ್ರು ಭಕ್ತಿಯಿಂದ ಕೇಳಕತ್ತಿದ್ರ ಅಂದ್ರ ಅವ್ರ ಬುದ್ಧಿ ಶುದ್ಧ ಆಗ್ತದ, ಪಾಪ ನಾಶ ಆಗ್ತದ, ವಿಶಾಲ ಮತಿಗಳಾಗ್ತಾರ. ಅವ್ರ ಪಾಪ ಎಲ್ಲಿ ಹೋಗ್ತದ ಅಂತ ಕೇಳಿದ್ರ ಒಳಗ ಕುಂತಾರ ನೋಡ್ರಿ, ಆ ಸ್ವಾಮಿಗಳು ಏನ್ ಮಾಡವ್ರು, ನಾವು ದುಡಿಯವರು ನಾವು ತಿನ್ನವರು ಅಂತೇಳಿ ನೂರು ನೂರು ಜನ್ಮಕ್ಕೂ ಅಂತ ಕಣ್ಣು ತಿಳಕಿಸಲಾರ್ದ ಕೂತಾರಲ್ಲ, ಅವ್ರಿಗೆ ಹೊಕ್ಕತ್ತಂತ ನೋಡ್ರಿ ಅಷ್ಟು ಪಾಪ ಹೋಗ್ಲಿ, ಮತ್ ನಾವೇನು ಮಾಡೋದು? ಅದಕ್ಕೆ ಹೇಳಿಕೊಂಡು ಬರ್ತಾ ಇದ್ದಾರೆ ವಿಶಾಲ ಮತಿಗಳು ಅಂತ ಯಾರಿಗ ಅನ್ಬೇಕು ಅಂತ ಕೇಳಿದರೆ, ನೀವು ಎಲ್ಲ ಅನೇಕ ಪೌರಾಣಿಕ ಕಥೆಗಳನ್ನು ಬಹಳ ವರ್ಷದಿಂದ ಕೇಳ್ಕೊಂತ ಬಂದಿದ್ದೀರಿ. ಸಾಮಾನ್ಯವಾಗಿರ್ತಕ್ಕಂಥ ಶಬ್ದ ಅಲ್ಲ ಇದು. ದಾಕ್ಷಾಯಣಿ ತಂದಿ ಮನೆಗೆ ಹೋದ್ಲು, ಯಜ್ಞ ನಡೆದಿತ್ತು, ಗಂಡನಿಗೆ ಆಹ್ವಾನ ಕೊಡ್ಲಿಲ್ಲ, ಸ್ಮಶಾನವಾಸಿ, ಮೈ ಒಳಗ ಬಂಗಾರ ಇಲ್ಲ, ಬೂದಿ ಹಚ್ಕೊಂಡು ಅಡ್ಡಾಡ್ತದ, ಬುದ್ಧಿಗೇಡಿ ಶಿವ ಅಂದ. ಅಲ್ಲಿ ಶಿವಭಕ್ತಿ ಯುಕ್ತರಾಗಿರೆ. ಬಹಳ ವಿಷ್ಣು ಭಕ್ತಿ, ಬ್ರಹ್ಮ ಭಕ್ತಿ, ಕುಬೇರ ಭಕ್ತಿ, ಇಂದ್ರನ ಭಕ್ತಿ ಅಂದಿಲ್ರಿ, ಶಿವಭಕ್ತಿ ಯುಕ್ತರಾಗಿರೇ. ಶಿವನ್ನ ಬಿಟ್ಟು ನೀ ಯಜ್ಞವನ್ನು ಹೆಂಗ ಮಾಡ್ತಿ ಅಂದ್ರೆ ಹೋಗು ತಂದೆಗೆ, ಅವನಿಗೆ ಅವನಿಗೆ ತಂದಿ ಒಪ್ಪಲಾರದ ವರವನ್ನ ಮದುವೆಯಾಗಿದ್ಲೆ ಹೆಣ್ಮಗಳಕ್ಕೆ ದಾಕ್ಷಾಯಣಿ. ತಂದಿ ಒಪ್ಪಿದ್ದಿಲ್ಲ, ಮಗಳು ತಪಸ್ಸು ಮಾಡಿ ಮದುವೆ ಮಾಡ್ಕೊಂಡಿದ್ಲು. ಹೋಗಿ ಕೇಳಿದ್ಲು, ನನ್ನ ಗಂಡ ಶಿವ ಇಲ್ಲದ ನೀ ಯಜ್ಞ ಹೆಂಗ ಮಾಡ್ತಿ, ಅವಂದೇ ನನಗ ಅವಶ್ಯಕತೆ ಇಲ್ಲ. ಯಾವಾಗ ಕರೀಲಾರ್ದ ಹೋಗಿದ್ಲು ಅಂತಾಳ, ನನ್ನ ಗಂಡ ಇಲ್ಲದ ನಾ ಬಂದಿ, ನನ್ನ ಗಂಡ ನನ್ನ ಕರಿ, ನೀ ಬಂದಿಯಲ್ವ ಮುಗ್ದದ, ಇಲ್ಲ ಅರ್ಧಾಂಗಿಯದಿ ನಾನು, ನನ್ನ ಗಂಡ ಒಂದು ಅಂಗದೊಳಗ ನನ್ನ ಗಂಡನ ಅರ್ಧ ಭಾಗನ ಅದೀನಿ, ನನ್ನ ಗಂಡನನ್ನ ನೀ ಕರಿಬೇಕಾಗಿತ್ತು, ಕರೆಯುವುದಿಲ್ಲ. ಕರೆಯುವುದಿಲ್ಲ ಅಂದ ತಕ್ಷಣ ಹೇಳ್ತಾ ಇದ್ದಾಳ, ನನ್ನ ಗಂಡನ ಅರ್ಧ ಭಾಗ ಅಂಗ ನಾನು ಅಂತ ಹೇಳಿದ್ಲು, ಅರ್ಧ ಅಂಗಿ. ತಂದೆ ಅಂತಾನ, ನಾನು ಜನ್ಮ ಕೊಟ್ಟಾಗ ನನ್ನ ರಕ್ತದಿಂದ ನೀ ಹುಟ್ಟಿ ನನ್ನ ಅಂಗ ನೀನು ಅಂದ. ನನ್ನ ಅಂಗ ನೀನು ತಂದೆ ಮಗಳಿಗಂತಾನ. ಯಾವಾಗ ಗಂಡನಿಗೆ ಮಾನ ಸಿಕ್ಕಿಲ್ಲ ಅಂದ್ರೆ ಇಡೀ ಸ್ತ್ರೀ ಕುಲಕ್ಕೆ ಅಪಮಾನ, ಸ್ತ್ರೀ ಕುಲಕ್ಕೆ ಅಪಮಾನ ಆಗ್ತದ. ನಿನ್ನ ಬುದ್ಧಿ ಎಲ್ಲದ, ಬುದ್ಧಿ ಕೆಟ್ಟು ಹೋಗ್ಯದ ಅಂತ ಹೇಳಿ ಗಂಡನಿಗೆ ಅವಮಾನ ಆದ ಸಂಬಂಧ ನೀ ನನಗ ಜನ್ಮ ಕೊಟ್ಟಿ ಅಂದ್ರೆ ಇಂಥ ಪಾಪದ ದೇಹವೇ ಬೇಡ ಅಂತೇಳಿ ಯಜ್ಞ ಕುಂಡದೊಳಗೆ ಜಿಗದ ಪ್ರಾಣ ಬಿಟ್ಲು. ಗಂಡನ ಮಾನ ರಕ್ಷಣೆ, ಮಾನ ಸಿಗಲಿಲ್ಲ ಅಂತ. ವಿಶಾಲ ಮತಿಗಳು. ಮೊನ್ನೆ ಒಂದು ಟಿವಿಯಾಗ ಬಂತ್ರಿ, ಎರಡು ಮಕ್ಕಳು, ಗಂಡ ದುಡಿತಿದ್ದ, ಹೊಟ್ಟೆ ತುಂಬಲಿಲ್ಲ, ಓದಿಸುದು ಎರಡು ಮಕ್ಕಳ ಗತಿ ಏನಂದ್ಲು, ನಾ ಏನ್ ಮಾಡ್ಲಿ ಅಂದ ಗಂಡ. ಸಂಸಾರ ತತ್ಸಂಬಂಧಿ ಬುದ್ಧಿ ಪಾಮರಹ, ಕೇವಲ ಸಂಸಾರ ಸತ್ಯ ಅಂದವ್ರು. ದಾಕ್ಷಾಯಿಣಿ ಸಾವಿರ ವರ್ಷಗಳಾಯ್ತು ಇವತ್ತು ನೆನೆಸ್ತಾ ಇದ್ದೀವಿ. ಕಾರಣ ಪರಮಾತ್ಮನನ್ನ ನಂಬಿದ್ಲು, ವಿಶಾಲಮತಿ, ದೊಡ್ಡ ಬುದ್ಧಿ ಅವಳು. ಏನು ಮಾಡ್ಲಿ ಅಂತ ಗಂಡ ಕೇಳಿದಾಗ ಒಂದು ಕಿಡ್ನಿ ಮಾರ್ ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಕೊಡ್ತಾರ, ನಾವು ಆರಾಮ್ ಇರ್ಬೋದು ಅಂದ್ಲ ಹೆಂಡತಿ. ಸಂತೋಷ. ಹೋದ ಒಂದು ಹಾಸ್ಪಿಟಲ್ ಹೋಗಿ ಕಿಡ್ನಿ ಕೊಟ್ಟ. ಹೆಂಡತಿ ತನ್ನ ಅಕೌಂಟ್ ನಂಬರ್ ಕೊಟ್ಟಿದ್ಲು. ನಂಬರಿಗೆ ಬಂದು ಇಪ್ಪತ್ತು ಲಕ್ಷ ರೂಪಾಯಿ ಜಮಾ ಆಯ್ತು. ಗಂಡನನ್ನ ಬಿಟ್ಟು ರಾತ್ರಿನೇ ಎರಡು ಮಕ್ಕಳು ಗಂಡನನ್ನ ಬಿಟ್ಟು ಇನ್ನೊಬ್ಬರ ಜೊತೆ ಓಡಿ ಹೋಗ್ತಾ ಇದ್ದಾಳೆ. ಸತ್ಯ ಘಟನೆ. ಎಲ್ಲಿಯ ಸಂಸಾರ ಒಂದು ದಿನ ಬಿಟ್ಟು ಹೋಗ್ತಾ ಇದೆ. ನಾವು ವಿಶಾಲ ಮತಿಗಳಾಗಬೇಕಂದ್ರೆ ನಮ್ಮ ಕೈಗಳನ್ನು ನೋಡ್ರಿ ಇವತ್ತೆಲ್ಲರೂ. ಒಂದು ದಿನ ಸುಡುತ್ತಾರ ಕಟ್ಟಿಗೆ ಒಳಗೆ ಈ ಉಂಗುರಗಳನ್ನು ತಕ್ಕೊಂತಾರ, ಬಳಿಗಳನ್ನು ತಕ್ಕೊಂತಾರ, ಮಣ್ಣಿನಲ್ಲಿ ಹುಗಿತಾರ. ಇಷ್ಟು ಸುಂದರದ ದೇಹ, ಇಷ್ಟು ಸುಂದರ ಕೈಗಳದವ, ಒಂದು ದಿನ ನಾಶ ಆಗಿ ಹೋಗ್ತದೆ. ನಾಶವಾಗಿ ಹೋಗುವ ವಸ್ತುವಿನ ಮೇಲೆ ಬುದ್ಧಿ ಯಾರು ಸ್ಥಿರ ಮಾಡ್ಯಾರಲ್ಲ, ಕೊನೆಗೆ ದುಃಖ ಆಗ್ತದೆ. ಅಪ್ಪ ಅವರು ಮೊದಲಿಗೆ ಹೇಳಿರೋ, ಮೇಲೆ ಕುಂತವರು ವಿಶಾಲ ಮತಿಗಳು. ಸದ್ಗುರು ಶಿವಾನಂದ ಮಹಾರಾಜ್ ಕಿ ಜೈ ಅಂದ್ರ ಅಪ್ಪ ಅವರು.
ಕಾರಣ ಏನು ಅಂದ್ರೆ, ಶಿವಾನಂದ ಅಪ್ಪಂಗಳವರು ಹದಿನೆಂಟು ವರ್ಷದ ಯುವಕರು. ಅಕ್ಕನಿಗೆ ಮಗಳು ಒಬ್ಬಳೇ ಒಬ್ಬಳು ಮಗಳು, ಹದಿನಾಲ್ಕು ವರ್ಷದ ಹುಡುಗಿ. ತಂದೆ ತಾಯಿಗಳು ನಿಶ್ಚಯ ಮಾಡಿದ್ರು ಶಿವಾನಂದರಿಗೆ ನಿನ್ನನ್ನು ಕೊಟ್ಟು ಮದುವೆ ಮಾಡ್ತೀವಿ ಅಂದ್ರೆ ಮನೆಯಾಗ ಮಾತಾಡ್ತಿರ್ತಾರ ಹುಡುಗಿ ಹೆಣ್ಣು ಹುಡುಗರು, ಇವ್ರಿಗೆ ಕೊಡೋನು, ಮನ್ಯಾಗ ಇಲ್ಲೇ ಕೊಡೋನು, ಇಷ್ಟ ಮಾತಾಡಿದ್ರಿ. ಶಿವಾನಂದದ ಕೊಡೋನು, ಲಿಂಗಮ್ಮನ ಮಗಳನ್ನು ಶಿವಾನಂದರಿಗೆ ಕೊಡೋನು. ಹದಿನಾಲ್ಕು ವರ್ಷದ ಹುಡುಗಿ, ಜಗತ್ತೇನೋ ಗೊತ್ತಿಲ್ಲ. ಹೋದ್ರು ತಂದೆ ತಾಯಿಗಳು, ಹಿಂಗಪ್ಪ ನನ್ನ ಮಗಳನ್ನ ನಿನಗೆ ಕೊಡ್ತೀವಿ, ಅಕ್ಕ ಮನೆಯನ್ನ ಅಕ್ಕ, ನಾ ಮದುವೆ ಆಗುದಿಲ್ಲ ಅಂದ್ರು ಅವ್ರು. ನಾನು ಮದುವೆ ಆಗುವುದಿಲ್ಲ ಅಂತಂದ್ರು. ಆವಾಗ ಹೊಳ್ಳಿ ಬಂದ್ರು ತಂದೆ ತಾಯಿಗಳು, ಮುಖ ಸಪ್ ಮಾಡ್ಕೊಂಡು ಬಂದ್ರು ತಂದೆ ತಾಯಿಗಳು. ಶಿವಾನಂದ್ರ ನಿನ್ನ ಒಲ್ಲೆ ಅಂತಾರ, ಬ್ಯಾರೆ ಹುಡುಗನ್ ನೋಡ್ತೀವಿ. ಹದಿನಾಲ್ಕು ವರ್ಷದ ಲಿಂಗಮ್ಮ ಅಂತಾಳ, ತಂದೆ ತಾಯಿಗಳ ಬಾಯಿಂದ ಒಂದು ಶಬ್ದ ಬಂದದ, ಶಿವಾನಂದರಿಗೆ ಕೊಡ್ತೀನಿ ಅಂತ. ಮಾಡ್ಕೊಂಡ್ರ ಅವರನ್ನ ಮಾಡ್ಕೋತೀನಿ, ಇಲ್ಲಾಂದ್ರ ಅವರಿಗೋಸ್ಕರ ಈ ಜನ್ಮವನ್ನ ಬಿಟ್ಟು ಬಿಡ್ತೀನಿ, ಇದೊಂದು ಜನ್ಮ ಸೇವಾ ಮಾಡಿ ಬಿಟ್ಟು ಬಿಡ್ತೀನಿ. ಏನ್ ಆಶ್ಚರ್ಯದ ಮಾತ್ರಿ. ಈ ಸುದ್ದಿ ಶಿವಾನ ಶಿವಾನಂದರಿಗೆ ಹೋಯ್ತು, ಬೇಡ ಅಂತೇಳಿ ಮದುವೆ ಆಯ್ತು. ಒತ್ತಾಯದ ಮೇಲೆ ಒತ್ತಾಯದ ಮ್ಯಾಲ ಮದುವೆ ಆಯ್ತು. ಒಮ್ಮೆ ಶಿವಾನಂದರು ಹೆಂಡತಿ ಒಮ್ಮೆ ಕೂಡ್ತಾರ, ಗರ್ಭವತಿ ಆದ. ಒಮ್ಮೆ ಮುಂದೆ ತವ್ರ ಮನೆಗೆ ಕರ್ಕೊಂಡು ಬಂದ್ರು, ಗಂಡು ಮಗುವಿಗೆ ಜನ್ಮ ಕೊಟ್ಲು. ಮೂರ್ ತಿಂಗಳಾಗನ ಕರ್ಕೊಂಡು ಹೋಗ್ರಿ. ಅವ್ ಶಿವಾನಂದ್ರ ಅಂದ್ರು, ಐದ್ ತಿಂಗಳಿಗೆ ಕರ್ಕೊಂಡು ಹೋಕ್ಕಿನಿ. ಐದ್ ತಿಂಗಳಾಯ್ತು, ಏಳು ತಿಂಗಳಿಗೆ ಕರ್ಕೊಂಡು ಹೋಕ್ಕಿನಿ. ಒಂಬತ್ ತಿಂಗಳು, ಒಂಬತ್ ತಿಂಗಳು, ಹನ್ನೊಂದು ತಿಂಗಳಿಗೆ ಕರ್ಕೊಂಡು ಹೋಕ್ಕಿನಿ ಅಂದ್ರೆ ಶಿವಾನಂದರು ಸುಮ್ಮನೆ ಇತ್ತು. ಹನ್ನೊಂದು ತಿಂಗಳಿಗೆ ಶಿವಾನಂದರು ಮಣಿ ಬಿಟ್ಟು ಸನ್ಯಾಸಿಯಾಗಿ ಹೋಗ್ತಾ ಇದ್ದಾರೆ. ಸನ್ಯಾಸಿ ಅಂದ್ರೆ ಕಾವಿ ಹಾಕ್ಲಿಲ್ಲ, ಸನ್ಯಾಸಿಗಳು ಪಾಲಿಸುವ ಧರ್ಮವನ್ನು ಪಾಲಿಸುವುದಕ್ಕೋಸ್ಕರ, ವಿದ್ಯುತ್ ಸನ್ಯಾಸದ ಸುಖವನ್ನ ಅನುಭವಿಸುವುದಕ್ಕೋಸ್ಕರ ಮನೆ ಬಿಟ್ಟು ಹೋದ್ರು. ಒಂದೇ ಮಗುವಿನ ಮೇಲೆ ಇಪ್ಪತ್ತೈದು ವರ್ಷ ತಪಗೈದು ಆತ್ಮಾನಂದ ಅನ್ನುವಂಥ ಪುಣ್ಯಾತ್ಮರನ್ನ ಜಗತ್ತಿಗೆ ಕೊಟ್ಲು. ಇದು ವಿಶಾಲ ಮತಿಗಳು, ಬುದ್ಧಿವಂತರು, ಅವರ ಹೆಸರು ಅಜರಾಮರವಾಗಿ ಉಳಿತಿ ಅಂತ ಬರುತ್ತದೆ. ಒಬ್ಬಾಕೆ ಯಾರೋ ಹೆಣ್ಮಗಳು, ನಾಲ್ಕು ಮಕ್ಕಳಿದ್ದು, ಮನೆಯಾಗ ಹತ್ತಿ ಕಟ್ಟಿ ಕೂಡ್ತಾ ಇದ್ಲು, ಏನು ಕೆಲಸ ಮಾಡ್ತಾ ಇದ್ದಿಲ್ಲ. ಒಬ್ಬೊಬ್ರು ಇರ್ತಾರ ಅತ್ತಿಗಳು, ನಾಲ್ಕು ಮಕ್ಕಳ ರೊಟ್ಟಿ ಮಾಡೋದು ಸುಶಿ, ಅಡಿಗೆ ಮಾಡೋದು ಸುಶಿ, ಪಾತ್ರಿ ತೊಳೆದು ಸುಶಿ, ನಾಲ್ಕು ಮಕ್ಕಳು ಎತ್ಕೊಳ್ಳೋದು, ಗಂಡ ಅತ್ತಾಗಿದ್ದ ಬಾರ್ಕೋಲ್ ಹೆಗಲಿಗೆ ಹಾಕೊಂಬರವ, ಕೆಲಸ ಮಾಡಿ ಮಾಡಿ ಸಾಕಾಗಿತ್ತು. ಹಿಂಗೇ ಪುರಾಣ ನಡೆದಿತ್ತು.
ಒಂದಿನ ಲಘು ಬಂದು ಕೂತ್ಲು, ಯಪ್ಪ ಈ ಜನ್ಮ ಸಾಕಾಗ್ಯದ, ಈ ಕೆಲಸ ಮಾಡಿ ಮಾಡಿ ಸಾಕಾಗ್ಯದ ತಂದೆ, ಅತ್ತಿಲ್ಲ ನಾವು ಅದಾಳ, ಮಕ್ಕಳನ್ನ ಎತ್ಕೊಳ್ಳೋದಿಲ್ಲ, ಏನೇನು ಮಾಡಂಗಿಲ್ಲ ತಂದೆ, ಪುರಾಣ ಪುರಾಣಕ್ಕ ಶಾಸ್ತ್ರಕ್ಕ ಬಹಳ ದೂರ, ಏನ್ ಮಾಡ್ಲಿಪ್ಪ, ಒಳ್ಳೆ ಬುದ್ಧಿ ಕೊಡು, ಒಂದು ಕೆಲಸ ಮಾಡುವ. ಈ ನದಿ ಆಚೆ ಕಡೆ ಒಂದು ಊರದ, ಒಳ್ಳೆ ಬುದ್ಧಿ ಕೊಡೋರು ಕೊಳ್ಳಾಗ ತಾಯ್ತಾ ಕಟ್ಟವ್ರು ಒಬ್ರದಾರ, ಅಲ್ಲಿ ಕಳಿಸಿಕೊಡು, ನಿಮ್ ಅತ್ತಿನ ಕಳಿಸಿಕೊಡು. ಆಯ್ತು ಅಂತ ಮನೆಗೆ ಬಂದು ಬೆಳಿಗ್ಗೆ ಎದ್ದು ಗಂಡನ ಕಿಶೆದ ಅಂತ ಒಂದ್ ಎರಡ್ ನೂರು ರೂಪಾಯಿ ತಕ್ಕೊಂಡ್ಲು, ಅತ್ತಿ ಕೊಟ್ಟಡ್ರಿ. ಅತ್ತಿಯವರ ಹೋಗ್ರಿ, ನಿಮ್ ಮೊಣಕಾಲ್ ಹಿಡ್ದಾವ ಔಷಧಿ ಕೊಡ್ತಾರ, ನಿಮಗ್ ತಲೆನೋವು ಬರ್ತದ ಬರ್ತದ ದಾರ ಕಡ್ತಾರ, ಹೋಗಿ ಬರ್ರಿ ಅನ್ನೋತ್ತೆ. ಅತ್ತಿಗೆ ಇಷ್ಟ ಆಶ್ಚರ್ಯ ಆಯ್ತು. ಇದ್ರ ಬಾಯಾಗ ಮಣ್ಣು ಹೋಗಿಲಿ, ಒಂದ್ ದಿನ ಚಾ ಕುಡಿ ಅಂತಿದ್ದಿಲ್ಲ, ರೊಟ್ಟಿ ತಿನ್ನಂತಿದ್ದಿಲ್ಲ, ದಿನಾ ಬರೇ ಸಿಟಕ್ ಮಾಡ್ತಿತ್ತು, ಇವತ್ತು ಎರಡು ನೂರು ಕಟ್ಟು ಕಳಿಸ್ಯಾಳ ಅಂತ ತಗೊಂಡು ಹೋದಡ್ರಿ. ನಾವು ದೋಣಿ ರೋಡ್ ಇದ್ದಿದ್ದಿಲ್ಲ, ದೋಣ್ಯಾಗ ಹೋದ್ಲು, ಹೋದ್ಲತ್ಲೆ ಎರಡ್ನೂರು ರೂಪಾಯಿ ಕೊಟ್ಲು, ತಾಯ್ತಾ ಕಟ್ಕೊಂಡ್ಲು, ಒಂದಿಷ್ಟು ಅಲ್ಲೇ ಒಂದಿಷ್ಟು ಹಿಟ್ಟು ಅರದ ಒಟ್ಟು ಕೊಟ್ಟ ಇದ್ರ ಮೂರು ಹೊತ್ತು ತಗೋ ಅಂತ ಹೇಳಿ ಹೊಳ್ಳಿ ಬರುವ ಹೊತ್ನ್ಯಾಗ ದೋಣಿ ಫುಲ್ ಆಯ್ತು. ಸಂಜೆ ಮುಂದೆ ದೋಣಿ ಫುಲ್ ಆಯ್ತು. ಎಂಟು ಮಂದಿ ಹತ್ತು ಜಾಗದಾಗ ಹದಿನೈದು ಮಂದಿ ಹತ್ತಿದ್ರು, ಫುಲ್ ತುಂಬಿಕೊಂಡು ಬಂತು. ನದಿ ಹೆಚ್ಚಾಗಿತ್ತು. ಅತ್ತಾಗಿತ್ತಾಗ ಅಳಿಗಾಡಿ ಡಬ್ ಬಿತ್ರಿ, ಅದು ಡಬ್ ಬಿತ್ತು. ಸುದ್ದಿ ಬಂತು, ನಿಮ್ಮ ಅತ್ತೆ ಹೋದಳು, ನಿಮ್ಮ ಅತ್ತೆ ಹೋದಳು ಅಂತ ಸುದ್ದಿ ಬಂತು. ಆ ಸುದ್ದಿ ಸೊಸಿಗೆ ಬಂತು. ಅಳಾಕತ್ತಿದಳ್ರಿ. ಅತ್ತಿ ಸತ್ತಾಗ ಸೊಸ್ತೆರ್ ಅಳ್ತಾರ ಅಂದ್ರ ಸಂಪೂರ್ಣ ಖರೆ ಅಲ್ಲ, ಸುಮ್ಮ ಅಳತಿರ್ತಾರ. ಬಾಯಾಗ ಮಣ್ಣು ಹೆಂಗ್ ಕೂತದ್ ನೋಡು ಅಂತ ಅಳಾಕತ್ತಿದ್ಲು. ಯವ್ವ, ದೇವ್ರಂತ ಅತ್ತಿ ಕಳ್ಕೊಂಡು ನಾ ಏನ್ ಮಾಡ್ಲಿ, ನಾಲ್ಕು ಮಕ್ಕಳು ಒಂದದನ್ನ ಎತ್ಕೊಳ್ಳಿಲ್ಲ, ನಮ್ಮ ಅತ್ತಿ ಉಡ್ಯಾಗ ಬೆಳೆದು ಒಂದು ದೇವ್ರಂತ ಅತ್ತಿ ಕಳ್ಕೊಂಡು ನಾ ಹೆಂಗ ಬಾಳೆ ಮಾಡ್ಲು ಅಂತೇಳಿ ಅಳ ಅಳಾಕತ್ತಿದ್ರು. ಇನ್ನ ಹುಡುಕ್ಯಾಡಕತ್ತಿದ್ರು. ಅಲ್ಲೇ ಅದನ್ನ ಮಗ್ಗಲ ಮನಿ ಸೊಸಿ ಓಡಿ ಬಂತ, ಏ ಯಾಕ ಏನಾಗ್ಯದ, ಯಾಕ ಅಳಾಕತ್ತಿ, ಏನಾಗ್ಯದ? ನಮ್ಮ ಅತ್ತೆವ ಹಿಂಗ ಹೋಗಿದ್ಲು, ನೀರಾಗ ದೋಣಿ ಬಿದ್ದದ ಸತ್ತಾಳ ಅಂತ ಹೊತ್ಲೆ ಆಕಿ ಕಿಕ್ಕಿನ ಆಕಿ ಹೆಚ್ಚಿಗಳಾಕತ್ತಿದಳ್ರಿ. ಯಾಕ ನೀ ನನಗ ಮೋಸ ಮಾಡಿದಿ, ದೇವ್ರಂತ ಅತ್ತಿನ ಕೊಂದಿಟ್ಟಿ ನನಗ ಮೋಸ ಮಾಡಿದಿ, ನನಗ ಮೋಸ ಮಾಡಿದಿ ಅನ್ನುವತ್ಲೆ ಮಗ್ಗಲ ಮನಿ ಸೊಸಿ ಹೇಳುವತ್ಲೆ ಈ ಕೆಂದು ನಿನ್ನ ಬಾಯಾಗ ಮಣ್ಣು ಹೋಗ್ಲಿ, ನಮ್ಮ ಅತ್ತಿ ಸತ್ತದ ನಿನಗೇನ್ ಮೋಸ ಮಾಡಿನಿ, ನಿನಗೇನ್ ಮೋಸ ಮಾಡಿನಿ ಅಂದಗಡೆ ನಿಮ್ಮ ಅತ್ತಿನ ಆಚೆ ಕಡೆ ದೇವ್ರಿಗೆ ಕಳ್ಸಾಕ ನನಗ್ಯಾಕೆ ಹೇಳಲಿಲ್ಲ ಅಂದ. ಯಾಕ ಅಂದ, ಒಂದ್ ವೇಳೆ ನೀ ಹೇಳಿದ್ದೆ ಅಂದ್ರ ನೀ ಎರಡ್ ನೂರು ಕೊಟ್ಟಿ, ನಾ ನಾಲ್ಕ್ ನೂರು ಕೊಟ್ಟು ನಮ್ಮ ಮನ್ಯಾಗ ಒಂದಿತ್ತೇವ ಹತ್ತಿ, ಅದನ್ನು ಕಳಿಸಿ ಕೊಡ್ತಿದ್ನಿ, ಎಡ್ಡು ಕೂಡಿ ತೇಲ್ಕೊತ ಅಲ್ಲಿ ಮಟ್ಟಿಗೆ ಹೊಕ್ಕಿದ್ದಿ, ಮೋಸ ಮಾಡಿದ್ಯಾ ನನ್ನ ತಾಯಿ ಅನ್ನಕ.
ಸಂಸಾರ ಸ್ವಪ್ನ ತುಲ್ಯೋ ಹಿ ರಾಗದ್ವೇಷಾದಿ ಸಂಕುಲಂ. ಅದಕ್ಕೆ ಈ ರಾಗದ್ವೇಷಗಳಿಂದ ಯುಕ್ತವಾಗಿರುವ ಮನಸ್ಸಿನಲ್ಲಿ ಪರಮಾತ್ಮನ ಕೃಪಾ ಆಗತ್ತದನಂದ್ರ ಆಗಂಗಿಲ್ಲ. ಪ್ರತಿಯೊಂದು ನಮ್ಮ ದೇಹಗಳನ್ನು ನೋಡ್ರಿ, ಒಂದು ದಿನ ನಾಶ ಆಗ್ತದೆ. ಅದಕ್ಕೇನು ಮಾಡ್ಬೇಕಂದ್ರೆ ಕೆಡುವ ಶರೀರದ ಸಫಲವಾವುದು ಪರಹಿತ. ಈ ಶರೀರ ಕೆಟ್ಟ ಹೋಗ್ತದ, ಒಂದು ದಿನ ನಾಶ ಆಗ್ತದ. ಇನ್ನೊಬ್ಬರಿಗೆ ಉಪಕಾರ ಮಾಡ್ರಿ, ದೇವರ ಭಕ್ತಿಯರ ಮಾಡ್ರಿ. ಕಾಲ ಕರ್ಮ ಕಾಲ ನನ್ನ ಗೆದ್ದ, ನಚಿಕೇತ ಐದು ವರ್ಷದ ಬಾಲಕ ಕಾಲ ನನ್ನ ಗೆದ್ದ. ಕರ್ಮ ಯಾವ ಒಬ್ಬ ಸಂತ ರವಿದಾಸ್ ಅನ್ನುವ ಚಪ್ಪಲಿ ಹೊಲೆಯ ಭಗವಂತನ ಸ್ಮರಣ ಮಾಡಿ ಕುಟೀರದೊಳಗ ಚರ್ಮ ಎದ್ದುವ ಕುಟೀರದೊಳಗ ಗಂಗೆಯನ್ನ ತೋರಿಸಿದ. ಕಾಲ ಕರ್ಮ ಮಾಯೆ, ಈ ಮಾಯೆಯಿಂದ ಈ ಜಗತ್ತಿನೊಳಗ ದುಃಖದೊಳಗ ನಾವೆಲ್ಲರೂ ಸಿಲುಕೊಂಡಿವು. ಈ ದುಃಖದಿಂದ ಹೊಡೆದು ಓಡಿಸಕ್ಕೆ ಕಾರಣೀಭೂತ ಯಾರು ಅಂದ್ರೆ ಸದ್ಗುರುನಾಥ. ಸದ್ಗುರು ದೇವನ ಕೃಪಾ ಆಯ್ತಂದ್ರೆ ಮಾಯೆಯನ್ನು ಕೂಡ ನಾವು ಗೆಲ್ತಾ ಇದ್ದೀವು. ಇರ್ಲಿಲ್ಲ ಅಂದ್ರೆ ಹುಟ್ಟುವುದು ಸಾಯುದು, ಹುಟ್ಟುವುದು ಸಾಯುದು, ಇದು ತಪ್ಪಂಗಿಲ್ಲ. ಆ ಭಗವಂತನ ಕೃಪಾ ನಮ್ಮ ಮ್ಯಾಲ ಆಗಬೇಕಾಗಿತ್ತಂದ್ರೆ ವಿಶಾಲ ಮತಿಗಳು ಶಿವಭಕ್ತಿಯುಕ್ತರಾಗಿರ. ವಿಶಾಲ ಮತಿಗಳು ಅಂದ್ರೆ ಸಂತರು, ಶರಣರು, ಮಹಾತ್ಮರ ಮಾತುಗಳನ್ನ ಕೇಳಿ ಹೋಗುವ ಹೊತ್ನ್ಯಾಗ ಸೀರಿ ಜಾಡಸ್ತಾರಲ್ರಿ. ಯಾಕ್ರಿ ಸೀರಿ ಜಾಡಸ್ತಾರ ನೋಡ್ ಹೋಗುವ ಹೊತ್ನ್ಯಾಗ ಜಾಡಸುದು? ಯಾಕಂದ್ರೆ ಯಪ್ಪ ನಿಂದ ನಿನಗ, ನಮ್ಮದ ನಮಗ, ಹಿಂಬಲ ಮನಿಗ್ ಒಯ್ಬೇಕು ಒಯ್ಬೇಕ್ರಿ. ಸಂತರ ಶರಣರ ಮಹಾತ್ಮರ ಮಾತುಗಳನ್ನ ಮನಿಗೆ ಒಯ್ದ್ರೆ ನಿಮ್ಮ ಜನ್ಮ ಪಾವನ ಆಗ್ತದ. ಈ ಹಾಲು ಸುರಿತಿರ ದಿವಸ ತನ್ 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 ಪಾಕಿಟ್ ಹಾಲು ಸ್ವಾಮಿಗಳು ಚಾ ಮಾಡ್ಕೊಂಡ್ ಕುಡಿಯೋದು ಆಗ್ಬಾರ್ದು ಯಾವತ್ಲು. ಒಂದ್ ಎರಡ್ ಲೀಟರ್ ಕೊಟ್ರ ಒಂದ್ ಲೀಟರ್ ಇಲ್ಲೇ ಇಡ್ರಿ, ನಿಮಗ ಕೊಡ್ರಿ. ಒಂದೊಂದು ಲೀಟರ್ ಒಂದು ಬೋಗಾನಿಗೆ ಸುರಿದ ಕೆಸಿಂದ ಎಲ್ಲರಿಗೆ ಹಾಲು ಉಣಿಸ್ರಿ. ಮಾರುದಿದ್ದೇ ಅದ. ಏನು ಬಂಗಾರದ ಮಣಿ ಕಟ್ಟಿದ್ರು ಕೂಡ ಅವನು ದುಃಖ ತಪ್ಪಿದ್ದಲ್ಲ. ವಿಶಾಲ ಮತಿಗಳಂದ್ರೆ ನಿಮ್ಮ ಕೈಯಿಂದ ದಾನ ಹರಿಲಿ, ಧರ್ಮ ಆಗ್ಲಿ, ಪುಣ್ಯ ಕರ್ಮ ಆಗ್ಲಿ, ಬಂದಂತವರಿಗೆ ಸೇವೆಯನ್ನ ಮಾಡಿದ್ರಿ ಅಂದ್ರ ಜನ್ಮ ಪಾವನ ಆಗ್ತದೆ. ಇಪ್ಪತ್ತೈದು ವರ್ಷದಿಂದ ಶ್ರದ್ಧಾನಂದ ಅಂತ ದೇವ್ರ ಮುಂದೆ ದೀಪ ಹಚ್ಚಿದ್ರಿ, ಇವತ್ತು ಕೋಟ್ಯಾಧೀಶರಾದ. ಅವತ್ತಿದ್ರು ಇವತ್ತಿಲ್ಲ ಅಂತಲ್ಲ, ಅವತ್ತು ಅದಾರ, ಇವತ್ತು ಅದಾರ, ಮುಂದೂ ಇರ್ತಾರ. ಹಿಂಗೇ ತುಂಬಿ ತುಳುಕ್ಬೇಕು, ಹಿಂಗೇ ತುಂಬಿ ತುಳುಕ್ತಿ ಅಂದ್ರೆ ಅವ್ರು ಎಲ್ಲಿ ಹೋಗುವುದಿಲ್ಲ. ಯಾವ ಸೂಕ್ಷ್ಮ ಶರೀರದಿಂದ ಸದ್ಗುರುನಾಥನ ಕೃಪಾ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರ್ತದ ಅನ್ನುವಂತ ಮಾತುಗಳನ್ನ ಹೇಳುತ್ತಾ ಇನ್ನೂ ಪೂಜ್ಯರು ಇರುವವರಿದ್ದಾರೆ. ಆದ ಕಾರಣ ನಾಲ್ಕು ಮಾತುಗಳನ್ನ ಸದ್ಗುರುವಿನ ಪಾದ ಕರಪಿಸ್ತಾ ಇದ್ದಾನೆ. ಓಂ ತತ್ಸತ್ ಪರಬ್ರಹ್ಮನೇ ನಮಃ.
ಫೋನ್ ನಂಬರ್ ಇಲ್ಲ ಅವ್ರ ನನ್ನ ಕಡೆ.
ಹೌದಾ? ಗೊತ್ತಿಲ್ಲಪ್ಪ. ಆಕೆ ರಮ್ ರಮ್ಯಾ ನಾನು ಕೂಡ ಆಗಿಲ್ಲ ಹಾಕಿದ ಫೋಟೋ.